ಸುರಪುರದಲ್ಲಿ ನೂರ ಎಂಬತ್ತೈದನೇ ವಿಶ್ವ ಛಾಯಾಚಿತ್ರ ಗ್ರಾಹಕರ ದಿನದ ಸಂಭ್ರಮ. ಅಮೋಘ ಕೊಡುಗೆ ಸಲ್ಲಿಸಿದ ಛಾಯಾಚಿತ್ರ ಗ್ರಾಹಕರಿಗೆ ಸನ್ಮಾನ. ಸುರಪುರ ಛಾಯಾಚಿತ್ರ ಗ್ರಾಹಕರ ಸಂಘದಿಂದ ವಿನೂತನವಾಗಿ ಆಚರಣೆ. ಒಂದು ಕಡೆ ಸಾಲಾಗಿ ಮೆರವಣಿಗೆ ಹೊರಟಿರೋದು, ಇನ್ನೊಂದು ಕಡೆ ಛಾಯಾಚಿತ್ರ ಕ್ಷೇತ್ರದಲ್ಲಿ ಅಮೋಘ ಕೊಡುಗೆ ಸಲ್ಲಿಸಿದ ಸಾಧಕರಿಗೆ ಸನ್ಮಾನಿಸಿರೋದು, ಇದೆಲ್ಲ ಕಂಡು ಬಂದಿದ್ದು ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿ. ಇಲ್ಲಿ ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘದ ವತಿಯಿಂದ ನೂರ ಎಂಬತ್ತೈದನೇ ವಿಶ್ವ ಛಾಯಾಚಿತ್ರ ಗ್ರಾಹಕರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಬಗ್ಗೆ ಆಯೋಜಕರು ಹೇಳಿದ್ದು ಹೀಗೆ.
ಬೇರೆ ಬೇರೆ ಈಗ ಒಂದು ಆ, ನಮ್ಮ ದೇಶದಿಂದನೇ ಒಂದು ಛಾಯಾಗ್ರಹದ ಒಂದು ಫೋಟೋಗ್ರಫೀಸ್ ಹೇಗಿದೆ ಅಂತಂದ್ರೆ ವರ್ಲ್ಡ್ ಫೇಮಸ್ ಟೈಪ್ ಆಗಿದೆ. ಆಮೇಲೆ ನಿಮ್ಮಲ್ಲಿ ಆ, ಒಂದು ಜೀವದ ಹಂಗು ತೊರೆದು ಕೆಲಸ ಮಾಡತಕ್ಕಂಥ ಏಕೈಕ ವ್ಯಕ್ತಿಗಳು ಅಂದರೆ ಫೋಟೋಗ್ರಾಫರ್ ಮಾತ್ರ. ಇನ್ನೂ ಒಂದು ಏನಾಗಿದೆ ಅಂದರೆ, ನಮ್ಮನ್ನು ನಗಿಸೋರು ಯಾರಿಲ್ರಿ, ಫೋಟೋಗ್ರಾಫರ್ ಒಬ್ಬರೇ ನಗಿಸ್ತಾರೆ. ಜಸ್ಟ್ ಎಷ್ಟೇ ನಾವು ಎಷ್ಟೇ ಒಂದು ಸ್ಟೈಲ್ ಆಗಿದ್ರು ಕೂಡ ಅವ್ರು ಹೇಳ್ದಂಗೆ ಕೇಳ್ಬೇಕ್ರಿ. ಹಿಂಗ ನಿಂದ್ರೆ ಹಿಂಗ ನಿಂದ್ರೆ ಫೈನಲ್ ಹೇಳ್ತಾರೆ ಸ್ಮೈಲ್ ಪ್ಲೀಸ್. ಸೊ ಹೀಗಾಗಿ ಆ ಒಂದು ದಿನಗಳು ಇನ್ನೂ ಹೋಗಿಲ್ಲ. ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಲೈಫ್ ಒಂದು ಒಳ್ಳೆ ರೀತಿಯಿಂದ ಇರಲಿ ಅಂತಂದೇಳಿ.
ಅಧ್ಯಕ್ಷತೆಯನ್ನ ಶ್ರೀ ರಾಜ ಕೃಷ್ಣಪ್ಪ ನಾಯಕ ಬಲವಂತ ಬಹರಿ ಬಹದ್ದೂರ್ ಸಂಸ್ಥಾನ ಸುರಪುರ ಇವರ ಅನುಪಸ್ಥಿತಿಯಲ್ಲಿ ಶ್ರೀ ರಾಜ ಲಕ್ಷ್ಮೀನಾರಾಯಣ ನಾಯಕ ವಹಿಸಿಕೊಂಡ್ರು. ಉದ್ಘಾಟಕರಾಗಿ ಸುರಪುರ ತಾಲೂಕು ದಂಡಾಧಿಕಾರಿಗಳು ಕೆ ವಿಜಯ್ ಕುಮಾರ್ ಆಗಮಿಸಿದ್ರು. ಮುಖ್ಯ ಅತಿಥಿಗಳಾಗಿ ಶ್ರೀ ಎ ಎಂ ಮುರಳಿ ಕಾರ್ಯದರ್ಶಿಗಳು ಕೆಪಿಎ, ಶ್ರೀ ಸಿಆರ್ ಮೋಹನ್ ನಿರ್ದೇಶಕರು ಕೆಪಿಎ, ಶ್ರೀ ತಾಯಪ್ಪ ಬೊಮ್ಮನ್ ನಿರ್ದೇಶಕರು ಕೆಪಿಎ, ಶ್ರೀ ಗೋವಿಂದರಾವ್ ಕುಲಕರ್ಣಿ ಗೌರವಾಧ್ಯಕ್ಷರು ಸುರಪುರ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘ ಸುರಪುರ, ಶ್ರೀ ನಾಗರಾಜ್ ಆಲಧರ್ತಿ ಅಧ್ಯಕ್ಷರು ಸುರಪುರ ತಾಲೂಕು ಛಾಯಾಚಿತ್ರಗ್ರಾಹಕರ ಸಂಘ ಸುರಪುರ, ಶ್ರೀ ನಿತ್ಯಾನಂದ ವಲಯ ಅಧ್ಯಕ್ಷರು ಛಾಯಾಚಿತ್ರಗ್ರಾಹಕರ ಸಂಘ ಯಾದಗಿರಿ, ಶ್ರೀ ಶ್ರೀಕಾಂತ್ ಬಿ ನಾಗರಾಳ ತಾಲೂಕು ಅಧ್ಯಕ್ಷರು ಛಾಯಾಚಿತ್ರಗ್ರಾಹಕರ ಸಂಘ ಹುಣಸಗಿ ಸೇರಿ ಹಲವರಿದ್ರು. ಗಣ್ಯರು ಇತ್ತೀಚಿನ ದಿನಗಳಲ್ಲಿ ಛಾಯಾಚಿತ್ರಗ್ರಾಹಕರ ಪಾತ್ರ ಅಮೋಘವಾಗಿದೆ ಎಂದರು.
ಇವತ್ತು ಕರ್ನಾಟಕ ಸರ್ಕಾರ ಸ್ಪಂದಿಸಿ ರಾಜ್ಯ ಛಾಯಾಗ್ರಾಹಕರನ್ನು ಕರ್ನಾಟಕ ಕಾರ್ಮಿಕ ಇಲಾಖೆಗೆ ಸೇರಿಸಿ ಆದೇಶ ಹೊರಡಿಸಿದ್ದು ಹೆಮ್ಮೆಯ ಸಂದೇಶ. ಇದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ನಮ್ಮ ಛಾಯಾಗ್ರಾಹಕರಿಗೆ ಏನೇನು ಸವಲತ್ತು ನೀವು ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾದ ಚರ್ಚೆಯನ್ನು ಮಾಡಿ ಈ ಶ್ರಮ್ ಅಡಿಯಲ್ಲಿ ನೋಂದಾಯಿಸಲ್ಪಟ್ಟ ಪ್ರತಿಯೊಬ್ಬ ಕಾರ್ಯ ಛಾಯಾಗ್ರಾಹಕರಿಗೆ ಕಾರ್ಮಿಕ ಇಲಾಖೆಯು ಒಂದು ಕಾರ್ಮಿಕ ಇ ಶ್ರಮ್ ಕಾರ್ಡನ್ನು ವಿತರಿಸುತ್ತದೆ. ಈ ಕಾರ್ಮಿಕ ಕಾರ್ಡು ನಿಮ್ಮಲ್ಲಿದ್ದರೆ ಕರ್ ಸರ್ಕಾರದಿಂದ ಸಿಗುವಂಥ ಸುಮಾರು ಹದಿನೈದು ಸವಲತ್ತುಗಳು ನಿಮ್ಮ ಪಾಲಾಗಲಿದೆ, ನಿಮಗೆ ದೊರೆಯುತ್ತದೆ. ಇದಕ್ಕೆ ಏನು ಮಾಡಬೇಕು? ನಾವು ಸಂಘಟನೆಯಲ್ಲಿ ಮೆಂಬರ್ ಆಗಿರ್ಬೇಕು. ಈಗ ಬಂದಂಥ ಒಂದು ವಿಚಾರ ಏನಂತಂದರೆ, ನೀವು ಯಾವುದೇ ಸಂಘ ಸಂಸ್ಥೆಯಲ್ಲಾಗಿರಲಿ ಮೆಂಬರ್ ಆಗಿರ್ಬೇಕು. ಸ್ಥಳೀಯವಾಗಿ ಸ್ಥಳೀಯ ಸಂಘದವರು ತಾಲೂಕು ಸಂಘದವ್ರ ಜೊತೆ ಆ ಮೆಂಬರ್ಶಿಪ್ನ ಪ್ರೂಫ್ನ ಪಟ್ಟಿಯನ್ನು ಕೊಡ್ತಾರೆ. ಅದು ಜಿಲ್ಲಾ ಸಂಘದ ಮುಖಾಂತರವಾಗಿ, ನಮ್ಮ ಕೆ ಪಿ ಎ ಸಂಘದ ಮುಖಾಂತರವಾಗಿ ನಾವು ಅವರಿಗೆ ಲಿಸ್ಟನ್ನು ಕೊಡ್ತೀವಿ. ಆ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ ಅಂತ ಅವರು ಸ್ಕ್ರೂಟ್ನಿ ಮಾಡಿ ಸಂಘದಲ್ಲಿ ಮೆಂಬರ್ ಆದಂಥವ್ರಿಗೆ ಮಾತ್ರ ಈ ಸವಲತ್ತುಗಳು ಅಂತ ಈಗ ಸಚಿವರು ಹೇಳಿದಾರಂತೆ. ಈಗ ನಮ್ಮ ಅಧ್ಯಕ್ಷರು ನಮಗೆ ಫೋನಿನ ಮುಖಾಂತರ ತಿಳಿಸೋದು, ಈ ವಿಚಾರವನ್ನು ತಿಳಿಸ್ಬಿಡಿ ಅಂತ ಹೇಳಿ ಅದಕ್ಕೆ ತಿಳಿಸ್ತಾ ಇದ್ದೀನಿ. ಈ ಒಂದು ನಿಟ್ಟಿನಲ್ಲಿ ಶ್ರಮವಹಿಸಿ ಜಯ ತಂದುಕೊಟ್ಟಂಥ ಕೆ ಪಿ ಎನ ಎಲ್ಲ ಪದಾಧಿಕಾರಿಗಳಿಗೆ, ಮುಖ್ಯವಾಗಿ ನಮ್ಮ ಹೆಮ್ಮೆಯ ಅಧ್ಯಕ್ಷರಾದ ಶ್ರೀ ಶ್ರೀಮಾನ್ಯ ಎಚ್ ಎಸ್ ನಾಗೇಶ್ವರ ಪರಿಶ್ರಮ ಹಾಗೂ ನಮ್ಮ ಆಡಳಿತ ಮಂಡಳಿಯ ಪರಿಶ್ರಮಕ್ಕೆ ನಮ್ಮ ಎಲ್ಲ ನಿಮ್ಮೆಲ್ಲರ ಬಗ್ಗೆ ಪರವಾಗಿ ಶುಭ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸದಾ ಹತ್ತು ಹಲವು ಕಾರ್ಯಗಳಲ್ಲಿ ತೊಡಗಿರೋ ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘ ಇದೀಗ ನೂರ ಎಂಬತ್ತೈದನೇ ವಿಶ್ವ ಛಾಯಾಚಿತ್ರ ಗ್ರಾಹಕರ ದಿನಾಚರಣೆಯನ್ನ ಸಾಧಕರಿಗೆ ಸನ್ಮಾನಿಸುವ ಮೂಲಕ ಆಚರಿಸಿದೆ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.